ನಮ್ಮ KGTTI ಸಂಸ್ಥೆ ಅಂದರೆ ಕರ್ನಾಟಕದಲ್ಲಿ ಏಳು ಕಡೆ ನಮ್ಮ KGTTI ಸಂಸ್ಥೆ ಇದೆ. ಮೊದಲನೇದಾಗಿ ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ಇದು ಕಲಬುರಗಿದಲ್ಲಿ ಕೂಡ ದೊಡ್ಡ ಸಂಸ್ಥೆ. ಎರಡನೇ ಹೆಡ್ ಆಫೀಸ್ ಅಂದರೆ ಕಲಬುರಗಿದಲ್ಲಿದೆ. ಮತ್ತು ಬೇರೆ ಬೇರೆ ಕಡೆ ಏಳೆಂಟು ಕಡೆ, ನಮ್ಮ ಕಾರ್ಕಳ ಇರ್ಬೋದು, ಮೈಸೂರು ಇರ್ಬೋದು, ಈ ಥರ ಎಲ್ಲ ಕಡೆ ನಮ್ಮ KGTTI ಸಂಸ್ಥೆ ಇದೆ. ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ ಶಾರ್ಟ್ ಟರ್ಮ್ ಟ್ರೈನಿಂಗನ್ನು ವಿದ್ಯಾರ್ಥಿಗಳಿಗೆ ಪ್ರಮೋಟ್ ಮಾಡುವಂಥದ್ದು. ಸೊ ಈಗ ನಾವು ಪತ್ರಕರ್ತರ ಈ ಒಂದು ಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂತಂದರೆ, ಇದಕ್ಕಿಂತ ಮುಂಚೆ ಒಂದು ತಿಂಗಳಲ್ಲಿ ನಾವು ಮಾಡಿದ್ದೆವು. ಸೊ ಅದರಲ್ಲಿ ನಾವು ಒಂದು ಹೊಸ ಕೋರ್ಸ್ ಮಾಡಿದ್ದೇವೆ. ಸೊ ಅದು Post Graduate Certificate Program in IT and Network Engineering ಅಂತ. ಸೊ ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ, ಕಲಬುರಗಿಯಲ್ಲಿ ಬಹಳಷ್ಟು ಜನ ನಿರುದ್ಯೋಗ ಯುವಕರು ಡಿಗ್ರಿ ಮುಗಿಸಿ ಇರ್ತಾರೆ. ಸೊ ಅವರಿಗೆ ಈ ಒಂದು ಕೋರ್ಸ್ ಅಂದರೆ BA ಮತ್ತು BCom or any degree. ಮೊದಲು ಇದರದ್ದು ಎಲಿಜಿಬಿಲಿಟಿ ಬರೀ BAದವ್ರಿಗೆ ಬಿಟ್ಟು ಬೇರೆ ಅದರ್ ಟೆಕ್ನಿಕಲ್ದವರಿಗಿತ್ತು. ಸೊ ಇವಾಗ ನಾವು VTU ಜೊತೆಗೆ ಇನ್ನೊಂದು ಸಾರಿ MOU ಮಾಡಿಕೊಂಡು, ಅಫಿಲಿಯೇಷನ್ಗೆ ಹೋಗಿ VTU ಜೊತೆ ನಾವು ಡಿಸ್ಕಷನ್ ಮಾಡಿ, ಸೊ ಹೋದ ವೀಕಲ್ಲಿ ಅವರಿಂದ ಒಂದು ಪ್ರಪೋಸಲ್ ತೊಗೊಂಡು, ಸೊ ಎಲ್ಲ ಡಿಗ್ರಿ ಮುಗಿಸಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಟ್ರೈನಿಂಗನ್ನು ಕೊಡಿ ಅಂತ ಅವರ ಅನುಮತಿಯ ಮೇರೆಗೆ, ಸೊ ನಾವು ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಯಾವುದೇ ಒಬ್ಬ ಡಿಗ್ರಿ ಮುಗಿಸಿದಂಥ ವಿದ್ಯಾರ್ಥಿ ಈ ಕೋರ್ಸಿಗೆ ಎಲಿಜಿಬಲ್ ಆಗಿರ್ತಾರೆ. ಸೊ ಅವರಿಗೆ ಇದರಿಂದ ಏನು ಬೆನಿಫಿಟ್ ಅಪ್ಪ ಅಂತಂದರೆ, ಸೊ ಇದು ಅವರು ಈ ಕೋರ್ಸನ್ನು ಮಾಡಿದ ತಕ್ಷಣ ಅವರಿಗೆ ಇಂಡಸ್ಟ್ರಿಯಲಲ್ಲಿ ಬಹಳಷ್ಟು ಬಹು ಬೇಡಿಕೆ ಇದೆ ಅವರಿಗೆ. ಸೊ ಒಂದೇದು ಅಂದರೆ ಸೈಬರ್ ಸೆಕ್ಯೂರಿಟಿ ಈಗೆಲ್ಲ ನಡೀತಾ ಇದೆ ಭಾಳಷ್ಟು, ಎಥಿಕಲ್ ಹ್ಯಾಕು ಅದು ಡಿಫ್ರೆಂಟ್ ಡಿಫ್ರೆಂಟ್ ಇದರಲ್ಲಿ. ಸೊ ಆ ಇದರಲ್ಲಿ ಅವರು ಆ ಡೊಮೇನಲ್ಲಿ ಒಳ್ಳೆ ರೀತಿ ಕೆಲಸವನ್ನು ಇಂಡಸ್ಟ್ರಿಯಲ್ಲಿ ಸಿಗ್ತವೆ ಮಲ್ಟಿನ್ಯಾಷನಲ್ ಇದರಲ್ಲಿ. ಸೊ ಅದೇ ರೀತಿಯಲ್ಲಿ ಸಿಸ್ಟಮ್ ಅಡ್ಮಿನಿಸ್ಟ್ರೇಷನ್ ವಿಭಾಗದಲ್ಲಿ ಕೂಡ ಅವರಿಗೆ ಬಹಳಷ್ಟು ಅವಕಾಶಗಳಿದ್ದಾವೆ. ಸೊ ಅದೇ ರೀತಿಯಾಗಿ ಅವರು ಮತ್ತು ಕ್ಲೌಡ್ ಕಾಂಪ್ಯೂಟರ್ ಇದರಲ್ಲಿ ಕೂಡ ಅವರಿಗೆ ಬಹಳಷ್ಟು ಅವಕಾಶ ಇದ್ದಾವೆ. ಮೂರು ಡೊಮೇನಲ್ಲಿ ಒಂದು ವಿಚಿತ್ರ ಒಂದು ವಿನ್ಯಾಸ ಮಾಡುವಂಥ ಸಿಲೆಬಸಲ್ಲಿ ನಮ್ಮ ನುರಿತ ಸಿಬ್ಬಂದಿಗಳು ಈ ಒಂದು ಒಂದು ವರ್ಷದ, ಅಂದರೆ ಎರಡು ಸೆಮೆಸ್ಟ್ರ್ ಇರುತ್ತೆ. ಆ ಎರಡು ಸೆಮೆಸ್ಟ್ರಿಯಲ್ಲಿ ಅವರಿಗೆ ಅತಿ ಇಂಡಸ್ಟ್ರಿಗೆ ಬೇಕಾದಂಥ ಸ್ಕಿಲ್ಲನ್ನು ಈ ನಮ್ಮ ಸಂಸ್ಥೆ ಮುಖಾಂತರ ನಾವು ಅವರಿಗೆ ಕೊಟ್ಟು, ಸೊ ಅವರಿಗೆ ಒಳ್ಳೆ ಇಂಡಸ್ಟ್ರಿಗೆ ಏನು ಬೇಕೋ ಆ ಥರ ಮ್ಯಾನ್ ಪವರನ್ನು ತಯಾರು ಮಾಡುವಂಥ ಒಂದು ಈ ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್, ಅಂದರೆ certificate course, post graduate certificate ಕೋರ್ಸನ್ನು ನಾವು ಇವಾಗ ಈ ವರ್ಷ ಪ್ರವೇಶ ತಗೊಳ್ತಾ ಇದ್ದೀವಿ. ಇದರ ಡೇಟು ಸೆಪ್ಟೆಂಬರ್ವರೆಗೆ ಎಕ್ಸ್ಟೆಂಡ್ ಆಗಿದೆ. ಮತ್ತು ಎಲ್ಲ ಡಿಗ್ರಿ ಮುಗಿಸಿದಂಥ ವಿದ್ಯಾರ್ಥಿಗಳಿಗೆ.